ನಮಸ್ತೆ, ನಾವು ತೇರಾಪಂಥ್ ಯುವಕ ಪರಿಷತ್ ಯಶವಂತಪುರ ಸಂಸ್ಥೆಯಿಂದ ನಮ್ಮ ಒಂದು ಐ ಡೊನೇಷನ್ ಜಾಗೃತ ಬಗ್ಗೆ ನಾವು ಒಂದು ಕ್ಯಾಂಪೇನ್ ಇಟ್ಕೊಂಡಿದ್ದೀರಿ.
ಅಖಿಲ ಭಾರತೀಯ ತೇರಾಪಂಥ್ ಯುವ ಪರಿಷತ್ ಯಶವಂತಪುರನ ಶಾಖೆ ದೇಶದಲ್ಲಿರುವಂಥ ಕಾರ್ನಿಯಲ್ ಕುರುಡುತನವನ್ನ ನಿರ್ಮೂಲನೆಯನ್ನ ಮಾಡಲಿಕ್ಕೆ ಬೇಕಾಗಿರುವಂಥ ನೇತ್ರದಾನವನ್ನ ಸಮಾಜದಲ್ಲಿ ಎಲ್ಲರ ಕಡೆಯಿಂದನೂ ಎಲ್ಲ ವ್ಯಕ್ತಿಗಳಿಂದನೂ ದಾನ ಮಾಡಿಸುವಂಥ ಜಾಗೃತಿ ಕಾರ್ಯಕ್ರಮವನ್ನ, ಅಭಿಯಾನವನ್ನ ಹಮ್ಮಿಕೊಂಡಿದ್ದಾರೆ. ಇದು ನಿಜಕ್ಕೂ ಶ್ಲಾಘನೀಯ ಒಳ್ಳೆ ಕೆಲಸ. ಇದು ಸಮಾಜದಲ್ಲಿ ಅವಶ್ಯಕತೆ ಇದೆ. ಎಲ್ಲರಲ್ಲೂ ಜಾಗೃತಿಯನ್ನು ಮೂಡಿಸಿ ನೇತ್ರದಾನವನ್ನ ಮಾಡಲಿಕ್ಕೆ ಇವತ್ತೇನು ಅಭಿಯಾನವನ್ನ, ಪಾದಯಾತ್ರೆಯನ್ನ ಮಾಡಿದ್ದಾರೆ. ನಾನು ತೇರಾಪಂಥ್ ಯುವ ಪರಿಷತ್ಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳು ಮತ್ತು ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಈ ರೀತಿ ಭ್ರೂಣ ಹತ್ಯೆ ಬಗ್ಗೆ ಮಾಡಿದ್ದಾರೆ ಮತ್ತು ಇವಾಗೇನು ನೇತ್ರದಾನದ 2030 ಬೈ 2030 ಕುರುಡುತನವನ್ನ ತಡೆಗಟ್ಟಬೇಕು ಅನ್ನುವಂಥ ಈ ಸತ್ಪ್ರಯತ್ನಕ್ಕೆ ನನ್ನೆಲ್ಲ ಯುವ ಸ್ನೇಹಿತರು ಈ ರೀತಿ ಕಾಳಜಿಯನ್ನು ವಹಿಸೋ ಮೂಲಕನೇ ಅರಿವೇ ಗುರು, ಅರಿವನ್ನು ಮೂಡಿಸುವಂಥ ಕೆಲಸಗಳು ಆಗಬೇಕು. ಮತ್ತವರ ಗುರಿ ಏನಿದೆ, ಜಿಯೋ ಆರ್ ಜಿನೇದೋ ಅನ್ನುವಂಥ ಉದ್ದೇಶ ಇಟ್ಕೊಂಡಿದ್ದಾರೆ. ಇದು ಒಳ್ಳೆ ಪ್ರಯತ್ನ. ಸಮಾಜದಲ್ಲಿ ಇಂಥ ಕೆಲಸಗಳೇ ಆಗ್ಬೇಕಾಗಿರೋದು.
ನಿಜಕ್ಕೂ ಇದು ಬಹಳ ಉತ್ತಮ ಕಾರ್ಯಕ್ರಮ ಅಂತ ಹೇಳೋದು ಇಷ್ಟಪಡ್ತೇನೆ. ಕಾರಣ ಇಷ್ಟೇ, ನಾವು ಯಾವುದೇ ಪೇಪರು ನ್ಯೂಸಲ್ಲಿ ಎಲ್ಲಿ ಬೇಕಾದರೂ ಈ ಕಾರ್ಯಕ್ರಮ ನೋಡ್ಬೋದು. ಆದ್ರೆ ಈ ರೀತಿಯ ಪಾದಯಾತ್ರೆ ಮಾಡುವ ಮೂಲಕ ಜನಸಾಮಾನ್ಯರಲ್ಲಿ ಒಂದು ಅರಿವನ್ನು ಮೂಡಿಸುವಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ನಮ್ಮ ಯಶವಂತಪುರದಲ್ಲಿ ನಡೀತಾ ಇರೋದು ನಿಜಕ್ಕೂ ಬಹಳ ಸಂತೋಷ. ಏನಾಗಿದೆ, ಇವಾಗ ಒಬ್ಬ ಮನುಷ್ಯ ಸತ್ರೆ ಅವನ ಜೊತೆ ಎಲ್ಲ ಅಂಗಾಂಗಗಳನ್ನ ಮಣ್ಣು ಮಾಡ್ಬಿಡ್ತೀವಿ. ಮಣ್ಣು ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಸೊ ಅದೇ ರೀತಿ ಒಬ್ಬ ಮನುಷ್ಯ ಸತ್ತಾಗ ಅವನ ಕಣ್ಣನ್ನ 6 ಗಂಟೆಯಿಂದ 8 ಗಂಟೆ ಒಳಗಡೆ ಅದನ್ನ ದಾನ ಮಾಡಿದ್ರೆ ಅದನ್ನ ಇನ್ನೊಂದು ಜೀವಕ್ಕೆ ನಾವು ಆಸರೆ ಕೊಟ್ಟಂಗಾಗತ್ತೆ, ಇನ್ನೊಂದು ಜೀವದ ದೃಷ್ಟಿಯನ್ನು ನಾವು ಸಮಾಜಕ್ಕೆ ಕೊಟ್ಟಂಗಾಗತ್ತೆ ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ಎಲ್ಲಾ ಜೈನ ಸಮುದಾಯದ ಎಲ್ಲಾ ಮುಖಂಡರು ಸೇರಿ ಇವತ್ತು ನಮ್ಮ ಎಲ್ಲಾ ಸಮುದಾಯದವರನ್ನ ಒಟ್ಟು ಮಾಡಿ ಒಂದು ಯಶವಂತಪುರದಲ್ಲಿ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ, ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಅದರ ಘೋಷವಾಕ್ಯನೇ ಮಿಷನ್ ಫಾರ್ ವಿಷನ್ ಅಂತ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತೇಳಿ ನಾವೆಲ್ಲರೂ ಒಂದು ಭಾಗಿಯಾಗಿದ್ದೀವಿ. ಜೊತೆಗೆ ನಮ್ಮ ಇಲ್ಲಿನ ಕ್ಷೇತ್ರದ ಜನಪ್ರಿಯ ಶಾಸಕರು, ಮಾಜಿ ಉಪಮುಖ್ಯಮಂತ್ರಿಗಳು ಡಾಕ್ಟರ್ CN Ashwath Narayan ಇನ್ನೇನು ಕೆಲವು ಕ್ಷಣಗಳು ಬರ್ತಾ ಇದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ನಾನೊಬ್ಬ ಚಲನಚಿತ್ರ ನಟನಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀನಿ. ನಾನು ಕೂಡ ಭಾಗಿಯಾಗ್ತಾ ಇದ್ದೀನಿ.
ಸರ್, ಏನಂದ್ರೆ ಇವಾಗ ಇದು ಜನರಿಗೆ ಇದ್ರ ಬಗ್ಗೆ ಆಸಕ್ತಿ ಇಲ್ಲ ಅಂತಾರೋ, ಇಲ್ಲ ಇದ್ರ ಬಗ್ಗೆ ನಾಲೆಜ್ ಇಲ್ಲ ಅಂತಾರೋ ಸರ್? ಯಾಕಂದ್ರೆ ಯಾರು ದಾನ ಮಾಡಕ್ ಬರ್ತಾ ಇಲ್ಲ ತುಂಬಾ ಜನ.
ಸರ್, ಆಸಕ್ತಿ ಇದೆ, ನಾಲೆಡ್ಜ್ ಇಲ್ಲ.
ಆಸಕ್ತಿ ಇದೆ, ಬಟ್ ಯಾವ ತರ ದಾನ ಮಾಡಬೇಕು, ಎಲ್ಲಿ ದಾನ ಮಾಡಬೇಕು, ಯಾವ ತರ ದಾನ ಮಾಡಬೇಕು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸೊ ಅದನ್ನ ಯಾವ ರೀತಿ ದಾನ ಮಾಡ್ಬೇಕು ಅನ್ನೋದನ್ನ ರ್ಯಾಲಿ ಮೂಲಕ ನಾವು ಜನಸಾಮಾನ್ಯರಲ್ಲಿ ಅರಿವನ್ನು ಮೂಡಿಸ್ತಾ ಇದ್ದೀವಿ. ಸೊ ಸತ್ತಾಗ ಎಲ್ಲಿ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ನಂಬರ್ಗಳು ಇರ್ತದೆ. ಇವತ್ತು ರಿಜಿಸ್ಟರ್ ಆದ್ರೆ ಅವರು ಕಂಟಿನ್ಯೂ ಫಾಲೋ ಅಪ್ ಅಲ್ಲಿ ಇರ್ತಾರೆ. ಅವ್ರ ನಂಬರ್ಗೆ ಇವ್ರು ಫೋನ್ ಮಾಡಿ ಇಮಿಡಿಯೇಟ್ ಆಗಿ ಬಂದು ಅವ್ರ ಕಣ್ಣನ್ನ ದಾನ ತಗೋತಾರೆ ಸರ್.
ಸರ್, ಈಗ ಒಂದು ಸಂಘಟನೆ ಅಂದಾಗ ಒಂದು ಕ್ಷೇತ್ರ ಅಥವಾ ಒಂದು ಊರಲ್ಲಿ ಮಾಡ್ಬೋದು ಸರ್. ಆದ್ರೆ ಸರ್ಕಾರ ಅಂತ ಬಂದಾಗ ಸರ್ಕಾರಿ ಆಸ್ಪತ್ರೆಗಳು ಪ್ರತಿಯೊಂದು ಊರಲ್ಲೂ ಇರುತ್ತೆ, ಪ್ರತಿಯೊಂದು ಹಳ್ಳಿಯಲ್ಲೂ ಇರುತ್ತೆ. ಅವ್ರು ಈ ಜಾಗೃತಿನ ಯಾಕೆ ಮಾಡಕ್ ಮುಂದೆ ಬರ್ತಾ ಇಲ್ಲ?
ಸರ್ಕಾರದವ್ರಿಗೆ ಸುಮಾರು ಕೆಲಸಗಳಿರ್ತವೆ. ಸರ್ಕಾರ ಯಾವಾಗಲೂ ಈ ಕಿತ್ತಾಟದಲ್ಲೇ ಭಾಗಿಯಾಗಿದ್ದಾರೆ. ಅದು ಆ ವಿಷಯ ಇರೋಟು, ನನಗೆ ಬೇಕು ಅಧಿಕಾರ, ನಿನಗೆ ಬೇಕು ಅಧಿಕಾರ, ಜನಸಾಮಾನ್ಯರ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ. ಹಾಗಾಗಿ ಸಮಸ್ಯೆ ಆಗಿದೆ. ಈಗ ಸರ್ಕಾರ ನಡೆಸೋರು ಬೇರೆ ತಮ್ಮನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಮಾಡ್ತಾರೆ, ವಿರೋಧ ಪಕ್ಷದವರು ಅವ್ರ ಮೇಲೆ ಇದ್ ಮಾಡ್ತಾ ಇರ್ತಾರೆ. ಹಾಗಾಗಿ ಅವ್ರಿಗೆ ಟೈಮ್ ಸಿಕ್ಕಿರಲ್ಲ.
ಸಂಪ್ರದಾಯ ಪ್ರಕಾರ ಏನ್ ಬಾಡಿ ಕುಯ್ಯೋದ್ರಿಂದ, ಮುಕ್ಕು ಮಾಡೋದ್ರಿಂದ ಮೂಢನಂಬಿಕೆ ಜನರಿಗೆ ಏನಂತ ಹೇಳಕ್ ಇಷ್ಟಪಡ್ತಾರೆ?
ಅದು ಬರೀ ಮೂಢನಂಬಿಕೆ ಅಷ್ಟೇ ಸರ್. ಇದು ಆಕ್ಸಿಡೆಂಟ್ ಆಗಿ ಸತ್ತಾಗ ಜನ ಹಂಗ ಊನಾಗಲ್ವಾ, ಅದು ಇದನ್ನ ಮಣ್ಣು ಮಾಡಲ್ವಾ? ಅದೆಲ್ಲ ನಮ್ಮ ಮೂಢನಂಬಿಕೆ. ಇವಾಗ ಹೃದಯ ದಾನ ಮಾಡ್ತಾರೆ, ಲಿವರ್ ದಾನ ಮಾಡ್ತಾರೆ, ಕಿಡ್ನಿ ದಾನ ಮಾಡ್ತಾರೆ, ಅದೆಲ್ಲ ಸಮಾಜ ಸೇವೆ ಕಾರ್ಯಕ್ರಮಗಳವೆಲ್ಲ. ಸೊ ಇವೆಲ್ಲ ಮೂಢನಂಬಿಕೆ ಸರ್. ಮೂಢನಂಬಿಕೆ ಹೋಗಲಾಡಿಸ್ಬೇಕಂತಾನೆ ಈ ಕಾರ್ಯಕ್ರಮ ರ್ಯಾಲಿ ಮುಖಾಂತರ ನಾವು ಮಿಷನ್ ಫಾರ್ ವಿಷನ್ ಕಾರ್ಯಕ್ರಮದಲ್ಲಿ ಹಾಕೊಂಡಿದ್ದೀವಿ ಸರ್.
ಅಂದ್ರೆ ನಶಿಸಿ ಹೋಗುವಂತ ದೇಹದಿಂದ ಬೇರೆಯವ್ರ ಜೀವನನ ಬೆಳಕಾಗುತ್ತೆ.
ಖಂಡಿತ ಸರ್. ಒಂದು ನಶಿಸಿ ಹೋಗಿ ಮಣ್ಣಾಗುವ ಒಂದು ಜೀವದಿಂದ ಬೇರೆಯವ್ರಿಗೆ ಬಾಳಿನ ಬೆಳಕಾಗತ್ತಲ್ಲ, ಅದು ಇಂಪಾರ್ಟೆಂಟ್ ಸರ್.
ಇದಕ್ಕೆ ಮುಖ್ಯವಾಗಿ ಕನ್ನಡ ಚಿತ್ರರಂಗದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, Puneeth Rajkumar ಆಗಿರ್ಬೋದು, ಉದಾಹರಣೆ ಆಗಿದ್ದಾರೆ. ಅವ್ರು ಬೇರೆ ಉದಾಹರಣೆಗಳನ್ನ ತಗೋತಾ ಹೊರತು ನೇತ್ರದಾನ ಉದಾಹರಣೆಗಳ ಜನ ತಗೊಂತಾ ಇಲ್ಲ ಅಂತ ನಾವು ನೋಡಿದ ಪ್ರಕಾರ.
ಹೌದು. ಇಲ್ಲ, ನಮ್ಮ ರಾಜ್ಕುಮಾರ್ ಅವರು ಒಂದು ಅಗ್ರಪಂಕ್ತಿ ಹಾಕೊಟ್ಟಿದ್ದಾರೆ. ಅದ್ರ ಮುಖಾಂತರ Puneeth Rajkumar ಅವರು ಕೂಡ ಅವರು ತೀರ್ಕೊಂಡ ಮೇಲೆ ಅತ್ಯಧಿಕ ರಕ್ತದಾನಿಗಳಾಗಿದ್ದಾರೆ ಸರ್. ನೀವು ನಾರಾಯಣ ಹತ್ರ ನೋಡ್ಬೋದು, Puneeth Rajkumar ತೀರ್ಕೊಂಡ ಮೇಲೆ ಸುಮಾರು ಜನ ಅವ್ರ ಹೆಸರಲ್ಲಿ ರಕ್ತದಾನ ಮಾಡಿದ್ದಾರೆ, ನೇತ್ರದಾನ ಮಾಡಿದ್ದಾರೆ. ಹೌದು, ನೇತ್ರದಾನ ಮಾಡಿ ಅದಕ್ಕೊಂದು ಚಾಲನೆಯನ್ನು ಕೊಟ್ಟಿದ್ದಾರೆ. ಆ ಚಾಲನೆ ಪ್ರಯುಕ್ತ ಇವತ್ತೆಲ್ಲ ನಾವು ಒಂದು ಅರಿವು ಮೂಡಿಸ್ತಾ ಇದೀವಿ ಸರ್.
ಏನಂದ್ರೆ ಜನಗಳಿಗೆ ಜಾಗರೂಕ ಮಾಡಬೇಕು. ಕೆಲವರು ಜನಗಳು ಜಾಗರೂಕ ಇಲ್ಲ, ಇದ್ರ ಬಗ್ಗೆ ಗೊತ್ತಿಲ್ಲ. ಅದಕ್ಕೆ ನಾವು ಒಂದು ದೊಡ್ಡ ರ್ಯಾಲಿ ಪ್ರಕಾರ ಇದಕ್ಕೆ ತಿಳಿಸ್ತೀವಿ. ಆಮೇಲೆ ಅದು ನಂಬರ್ ಇರುತ್ತೆ. ನೀ ಯಾವಾಗ ಸತ್ತೋಗ ಆಮೇಲೆ ಯಾರು ವಿತಿನ್ 6 ಅವರ್ 8 ಅವರ್ ಒಳಗಡೆ ನೀವು ಇನ್ಫಾರ್ಮೇಶನ್ ಮಾಡಿದ್ರೆ ಫ್ಯಾಮಿಲಿ ಅವರು, ಆಮೇಲೆ ಇಮಿಡಿಯೇಟ್ ಹಾಸ್ಪಿಟಲ್ ಅವ್ರು ಬರ್ತಾರೆ, ಅವರು ಆ ಕಣ್ಣು ತಗೊಂಡು ಹೋಗ್ತಾರೆ. ಸೊ ನೀವು ಯಾರೂ ಸತ್ತೋಗ ಆಮೇಲೆ ನೋಡಿ, ಆ ಕಣ್ಣು ಬೇರೆಯವರು ಅವ್ರಿಗೆ ಬೆಳಕಾಗತ್ತೆ. ಯಾರು ಅವರು ಲಾಂಗ್ ಲೈಫ್ ತಗ ಅವ್ರು ನೋಡ್ಬೋದು. ಅದು ಬಹಳ ದೊಡ್ಡ ಕಾರ್ಯಕ್ರಮ ಇದು. ಯಾಕಂದ್ರೆ ಜನಗಳಿಗೆ ಇದು ಗೊತ್ತಿಲ್ಲ, ಕೆಲವರು ಇದ್ರದ್ದು ಏನಿದೆ. ಸೊ ನಾವು ಇದ್ರದ್ದು ನಂಬರ್ ಇದೆ, ಕ್ಯೂರ್ ಕೋಡ್ ಸ್ಕ್ಯಾನ್ ಮಾಡಿಬಿಟ್ಟು ನೀವು ಇದಕ್ಕೆ ನಿಮ್ಮ ಬಗ್ಗೆ ನೀವು ಇದನ್ನು ತೊಗೊಳ್ಬೋದು. ಪ್ರತಿಜ್ಞಾ ಪತ್ರ ನಾವು ಒಂದು ಫಾರಂ ಕೊಡ್ತೀವಿ, ಅದು ನೀವು ಫಿಲಿಪ್ ಮಾಡಿ ಕೊಟ್ಬಿಟ್ರೆ ನಾವು ಅದು ಇನ್ಫಾರ್ಮೇಶನ್ ಹಾಸ್ಪಿಟಲ್ಗೆ ಇರುತ್ತೆ ಯಾವಾಗನು.
ನಮ್ಮ ಅಖಿಲ ಭಾರತೀಯದಲ್ಲಿ ತೇರಾಪಂಥ್ ಯುವಕ್ ಪರಿಷತ್ ಅಂತ ಒಂದು ಸಂಸ್ಥೆ ಇದೆ. ಅದು 360 ಶಾಖೆಗಳನ್ನು ಹೊಂದಿದೆ.
ಆ 360 ಶಾಖೆಗಳಲ್ಲೂ ಈ 15 ದಿವಸ, ಸೆಪ್ಟೆಂಬರ್ 15ರಿಂದ 30ನೇ ತಾರೀಕು ಮಧ್ಯಕ್ಕೆ ಒಂದು 15 ದಿವಸ ನೇತ್ರದಾನ ಜಾಗೃತಿ ಪಖವಾಡ ಅಂತ ಒಂದು ನಾವು ಇಟ್ಟಿದ್ದೀವಿ. ಈ 15 ದಿವಸದಲ್ಲಿ ನಾವು ನೇತ್ರದಾನ ಬಗ್ಗೆ ಜಾಗೃತಿ ಪಡಿಸ್ಬೇಕು, ಜನಸಾಮಾನ್ಯರಲ್ಲಿ ಜಾಗೃತಿ ಪಡಿಸ್ಬೇಕು ಅಂತ ವಿವಿಧ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಾವು ಅನೇಕ ಶಾಲೆ ಕಾಲೇಜ್ಗಳಿಗೆ ಹೋಗಿ, ಸಭಾಗಳಿಗೆ ಹೋಗಿ, ಅಲ್ಲೆಲ್ಲ ಕಾನ್ಫರೆನ್ಸ್ ಡಾಕ್ಟರ್ ಕರ್ಕೊಂಡು ಹೋಗಿ ಡಾಕ್ಟರ್ ಮೂಲಕ ಹೇಳಿಸ್ತೀವಿ, ಹೇಳಿಸಿದೀವಿ. ಈ ನೇತ್ರದಾನ ಹೆಂಗ್ ಮಾಡ್ಬೋದು ಅದ್ರ ಬಗ್ಗೆ ಜನರಿಗೆ ಅರಿವು ಕೊಟ್ಟಿದ್ದೀವಿ. ಒಬ್ಬ ವ್ಯಕ್ತಿ ತೀರ್ಕೊಂಡ ನಂತರ ಏನ್ ಸ್ಟೆಪ್ಸ್ ತಗೊಬೇಕು, ಕಣ್ಮೇಲೆ ಒದ್ದೆ ಬಟ್ಟೆ ಇರೋದಾಗ್ಲಿ, ಆಮೇಲೆ ಎಷ್ಟು ಗಂಟೆ ಒಳಗಡೆ ನೇತ್ರದಾನ ಮಾಡ್ಬೋದಾಗ್ಲಿ, 6 ಗಂಟೆಯಿಂದ 8 ಗಂಟೆವರೆಗೂ ಮಧ್ಯ ನಾವು ನೇತ್ರದಾನ ಮಾಡ್ಬೋದು.